ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಇಂದಿನ ಮುಖ್ಯ ವಿಷಯ ಬೀಫ್ ಎಕ್ಸ್ಪೋರ್ಟ್ ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ವಿದೇಶಗಳಿಗೆ, ಅದರಲ್ಲೂ ಅಮೆರಿಕದಂಥ ಬಹು ಬಲಿ ರಾಷ್ಟ್ರಕ್ಕೆ ಹೇಗೆ ಕಳಿಸಲಾಗ್ತದೆ, ವಿದೇಶಗಳಿಗೆ ಯಾವ ರೀತಿ ಕಳಿಸ್ತಾ ಇದ್ದಾರೆ, ತಂತ್ರಗಾರಿಕೆ ಏನು, ಮೋಸ ಎಲ್ಲಿ ನಡೆದಿದೆ, ದಗಾ ಎಲ್ಲಿದೆ, ವಂಚನೆ ಎಲ್ಲಿದೆ, ಹಪ್ತಾ ವಸೂಲಿ ಎಲ್ಲಿದೆ, ಎಲ್ಲವನ್ನ ಇವತ್ತು ನಾವು ಹೇಳ್ತೇವೆ. ಅದರ ಪೂರ್ಣ ವಿಡಿಯೋ ನೋಡಿದ ನಂತರ ಮಾತ್ರ ನೀವು ಒಂದು ಡಿಸಿಷನ್ಕ್ಕೆ ಬರ್ಬೋದು. ಸ್ನೇಹಿತರೆ, ನಮ್ಮ ಕಡೆಗೆ ಹದಿನಾಲ್ಕು ಜನರ ಗೋ ಮಾಂಸ ವಿದೇಶಗಳಿಗೆ ರಫ್ತು ಮಾಡುವವರ, ಬೀಫ್ ಎಕ್ಸ್ಪೋರ್ಟ್ ಮಾಡುವವರ ಕುಳಗಳ ದೊಡ್ಡ ಲಿಸ್ಟ್ ನಮ್ಮ ಕಡೆ ಇದೆ. ಇದನ್ನು ನಾವು ಪ್ರಥಮವಾಗಿ ಹೇಳೋದಾತಂದರೆ, ಹೆಚ್ಚು ರಫ್ತು ಮಾಡುವವರು, ಕಡಿಮೆ ಎಕ್ಸ್ಪೋರ್ಟ್ ಮಾಡುವವರೆಲ್ಲರೂ ಬ್ರಾಹ್ಮಣರು, ಜೈನರು ಮತ್ತು ಬನಿಯಾಗಳೇ ಆಗಿದ್ದಾರೆ. ಇದು ಭಾಳ ವಿಶೇಷ ಇತ್ತಿದು. ನಿಮ್ಗೆ ಇದು ಆಶ್ಚರ್ಯ ಅನಿಸ್ಬೋದು, ಆದರೆ ಇದು ಸತ್ಯ. ಕೆಲವು ಜನರು ಮುಸ್ಲಿಮರು ಮಾತ್ರ ಇದನ್ನು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ. ಉತ್ತರ ಪ್ರದೇಶದಲ್ಲಿ ಮಹೇಂದ್ರ ಸಿಂಗ್ ಒಡೆತನದ ಹಿಂದೂ ಆಗ್ರೋ ಇಂಡಸ್ಟ್ರೀಸ್ ಇದೆ. ಇವರೇ ಹೆಚ್ಚು ಬೀಫ್ ಎಕ್ಸ್ಪೋರ್ಟ್ ಮಾಡುವ ದೊಡ್ಡ ಕಂಪ್ನಿಯಾಗಿದೆ. ಎರಡನೇ ಸ್ಥಾನದಲ್ಲಿ ಸುನೀಲ್ ಸೂದ್ ಒಡೆತನದ ಕಂಪ್ನಿ ಇದೆ. ಸತೀಶ್ ಅವರ ಕಬೀರ್ ಎಕ್ಸ್ಪೋರ್ಟ್ ಇದೆ, ಇದು ಹೈದರಾಬಾದಲ್ಲಿದೆ. ನಂತರ M K R export, B J P ಶಾಸಕನ ಸಂಗೀತ್ ಸೋಮ್ ಅವರ ಹಲ್ದುವಾ ಎಕ್ಸ್ಪೋರ್ಟ್ ಕಂಪ್ನಿ ಇದೆ. ಇದು ಮುಸ್ಲಿಮರ ಹೆಸರಿನಲ್ಲಿದೆ, ಆದರೆ ಬಿ ಜೆ ಪಿ ಮನುಷ್ಯ ಅವರು, ಹಿಂದೂ ಮನುಷ್ಯ ಅವರು. ಹೀಗೆ ಹದಿನಾಲ್ಕು ಕಂಪ್ನಿಗಳ ಎಲ್ಲ ಲಿಸ್ಟ ನಮ್ಮ ಕಡೆಗಿದೆ. ಅದನ್ನು ಒಂದೊಂದಾಗಿ ನಾವು ಹೇಳೋದಿಲ್ಲ, ಯಾಕಂದರೆ ಟೈಮ್ ವೇಳೆ ಇರೋದ್ರಿಂದ ನಾವು ಕೇವಲ ನಾಲ್ಕೈದು ಕಂಪ್ನಿಗಳು ಮಾತ್ರ ಹೇಳ್ತೇವೆ. ಆದರೆ ಯಾರಿಗೆ ಸಂಶಯ ಬರಬಾರ್ದು ಅಂಥೇಳಿ ಇವರು ಮುಸ್ಲಿಮರ ಹೆಸರನ್ನು ಇಟ್ಕೊಂಡು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ. ಇವರೆಲ್ಲರೂ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ಗಳಿಗೆ ಹೇರಳವಾಗಿ ದೇಣಿಗೆ ಕೊಡುತ್ತಲೇ ಬಂದಿದ್ದಾರೆ. ಹೀಗಾಗಿ ಎಲ್ಲರ ಮೌನ. ಪ್ರಮೋದ್ ಮುತಾಲಿಕ್ ಅವರು ಒಂದು ರಾಜ್ ನ್ಯೂಸ್ ಬೆಂಗಳೂರು ಸಂದರ್ಶನದಲ್ಲಿ ಈ ಹಿಂದೆ ಇದನ್ನು ಹೇಳಿದ್ದಾರೆ, ಜೈನರು ಹೆಚ್ಚು ಬೀಫ್ ಎಕ್ಸ್ಪೋರ್ಟ್ ಮಾಡ್ತಾರೆ ಎಂದು ಇವರೇ ನೇರವಾಗಿ ಹೇಳಿದ್ದಾರೆ. ಪ್ರತಿದಿನ ಐದು ಸಾವಿರ ಹಸುಗಳನ್ನು ವಧೆ ಮಾಡುತ್ತಾರೆಂದು ಪ್ರಮೋದ್ ಮುತಾಲಿಕ್ ಸತ್ಯವನ್ನು ಹೇಳಿದ್ದಾರೆ. ಒಂದು ಸಣ್ಣ ನೊಣ ಹೊಡೆಯಲು ಅಂಜೋರು ಹೇಗೆ ಈ ದನದ ಮಾಂಸವನ್ನು ಎಕ್ಸ್ಪೋರ್ಟ್ ಮಾಡ್ತಾರೆ ಅಂತ ಅವ್ರು ಪ್ರಶ್ನೆಯನ್ನು ಮಾಡಿದ್ದಾರೆ. ಆದರೆ ಇಂದು ಚಿಕ್ಕ ಚಿಕ್ಕ ವ್ಯಾಪಾರಿಗಳ ಮೇಲೆ, ಮುಸ್ಲಿಮರ ಮೇಲೆ ದಾಳಿ ಮಾಡುವವರು ಏಕೆ ದೊಡ್ಡ ದೊಡ್ಡ ಕಾರ್ಖಾನೆಗಳ ಮುಂದೆ ಧರಣಿ ಮಾಡ್ತಾ ಇಲ್ಲ? ಈ ಪ್ರಶ್ನೆಗೆ ಆರ್ ಎಸ್ ಎಸ್ ಅವರ ಹತ್ರ ಯಾರ ಹತ್ರನೂ ಉತ್ತರ ಇಲ್ಲ. ಬಿ ಜೆ ಪಿ ಪಕ್ಷಕ್ಕೂ ಕೂಡ ಹೇರಳವಾಗಿ ದೇಣಿಗೆ ನೀಡುತ್ತಾ ಬಂದಿದ್ದರಿಂದ ಇವರ ದಂಧೆ ಜನಕ್ಕೆ ಗೊತ್ತಾಗಿಲ್ಲ. ಆರ್ ಎಸ್ ಎಸ್ ಮತ್ತು ಗೋಮಾಂಸ ವ್ಯಾಪಾರಿಗಳ ಜೊತೆ ಅಂತರ ಸಂಬಂಧ ಅಂತ ಅನೇಕ ದಲಿತ ಮುಖಂಡರು ಹೇಳಿದ್ದಾರೆ, ನೇರವಾಗಿ ಸಂದರ್ಶನ ಹೇಳಿದ್ದಾರೆ. ಬಹಳ ಜನಕ್ಕೆ ಇದು ಗೊತ್ತಿಲ್ಲ ಅಷ್ಟೇ.
ಅಲ್ ಖೈದಾ ಎಂಬ ಯುವಕನನ್ನು ಗೋಮಾಂಸ ಹೆಸರಿನಲ್ಲಿ ಹತ್ಯೆ ಮಾಡಿದ್ದಾರೆ. ಅದೇ ಅಖಲಾಕನನ್ನು ಹತ್ಯೆ ಮಾಡಿದ್ದಾರೆ ಇದೇ ಹೆಸರಿನಲ್ಲಿ. ಹೀಗೆ ಕಳೆದ ಆರು ವರ್ಷಗಳಿಂದ ಮುಸ್ಲಿಮರ ಮೇಲೆ ದಾಳಿಗಳು ಆಗ್ತವೆ, ದಲಿತರ ಮೇಲೆ ದಾಳಿಗಳು ನಡೆದಿವೆ ಇದೇ ಗೋಮಾಂಸದ ವಿಷಯವಾಗಿ. ನಮ್ಮ ಜನ ಮಾತ್ರ ನನ್ನ ಪಕ್ಷ ನಿನ್ನ ಪಕ್ಷ ಎಂಬ ಜಗಳವಾಡುತ್ತಿರುವುದು ಈ ಸಂದರ್ಭದಲ್ಲಿ. ಅಧಿಕಾರ ಮಾತ್ರ ಮೇಲ್ವರ್ಗದವರು ಹೆಚ್ಚಾಗಿ ಮಂತ್ರಿಗಳಾಗ್ತಾ ಇದ್ದಾರೆ, ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಉತ್ತರ ಕೊಡೋರು ಯಾರು? ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಿ ಅಧಿಕಾರ ಮಾತ್ರ ಅಪ್ಪರ್ ಕಾಸ್ಟ್ಗಳಿಗೆ ಸಿಗ್ತಾ ಇದೆ. S C S T O B C ಕಲಿತ ಬಲಿತ ಮುಖಂಡರು ಇದನ್ನು ಗಮನಿಸಬೇಕಾಗಿದೆ. ಇನ್ನು ನಿನ್ನೆ ಕರ್ನಾಟಕದಲ್ಲಿ ಗೋಹತ್ಯೆ ಮಸೂದೆ ಕಾಯ್ದೆಯನ್ನು ಕಾನೂನು ರಾಷ್ಟ್ರಪತಿಯವರ ಅಂಗೀಕಾರದಿಂದ ಜಾರಿಗೆ ತಂದಿದೆ. ಈ ಕಾಯ್ದೆಯಿಂದ ಶೇಕಡ ಐವತ್ತರಷ್ಟು ಬಡವರಿಗೆ ತೊಂದರೆ ಆಗ್ತದೆ. ಈಗ ಎಲ್ಲರೂ ವಿರೋಧಿಸಬೇಕಾಗಿದೆ. ಹೆಚ್ಚಾಗಿ ದಲಿತರು, ಕ್ರೈಸ್ತರು, ಅಲೆಮಾರಿಗಳಿಗೆ ಹೆಚ್ಚು ತೊಂದರೆ ಆಗುವ ಎಲ್ಲ ಲಕ್ಷಣಗಳು ಕಂಡು ಬರ್ತವೆ. ನಾನೊಂದು ಪ್ರಶ್ನೆ ವಿಶ್ವ ಹಿಂದೂ ಪರಿಷತ್ ಅವರಿಗೆ ಕೇಳ್ತೇನೆ, ನೀವ್ಯಾಕೆ ಬೀಫ್ ಎಕ್ಸ್ಪೋರ್ಟ್ ಕಂಪ್ನಿಗಳ ಮುಂದೆ ಧರಣಿ ಮಾಡಬಾರ್ದು? ಇದಕ್ಕೆ ನಿಮ್ಮ ಹತ್ರ ಉತ್ತರ ಇಲ್ಲ. ಅಸಲಿ ಕತೆ ನಿಮಗೆ ಗೊತ್ತೇ ಇದೆ. ಅದಕ್ಕೆ ಇನ್ನೊಂದು ವಿಷಯ ಅಂತಂದರೆ, ಗೋವುಗಳನ್ನು ಭಾರತದಲ್ಲಿ ಹೆಚ್ಚಾಗಿ ರಕ್ಷಣೆ, ಪಾಲನೆ, ಪೋಷಣೆ ರೈತರೇ ಮಾಡ್ತಾ ಇದ್ದಾರೆ. ಗೋವು ಮಾರಿ, ಗೋವಿನ ಹಾಲು ಮಾರಿ ಅವರು ಜೀವನ ಸಾಗಿಸ್ತಾ ಇದ್ದಾರೆ. ಭಾಷಣ ಮಾಡುವವರ ಮನೆಯಲ್ಲಿ ಒಂದು ಆಕಳು ನಿಮಗೆ ನೋಡಲು ಸಿಗೋದಿಲ್ಲ. ಇನ್ನು ರಕ್ಷಣೆ ದೂರಿನ ಮಾತು. ಒಂದು ಧರ್ಮವನ್ನು ಹಣಿಯಲು ಈ ಕಾಯ್ದೆ ತಂದಿದೆ ಅಂತೇಳಿ ಆರೋಪ ಕೇಳಿ ಬರ್ತಾ ಇದೆ. ಆರು ಲಕ್ಷ ಹಳ್ಳಿಗಳಿರುವ ನಮ್ಮ ಭಾರತ ದೇಶದಲ್ಲಿ ಇಲ್ಲಿ ಹಿಂದಿನ ಕಾಲದಿಂದಲೂ ಋಷಿ ಮುನಿಗಳು ಗೋವುಗಳನ್ನು ಪೂಜಿಸ್ತಿದ್ರು, ರಕ್ಷಣೆ ಮಾಡ್ತಿದ್ರು ಮತ್ತು ಸಾಕ್ತಿದ್ರು. ಇಂದಿನ ಬಿ ಜೆ ಪಿಗರಿಗೆ ಗೋ ರಕ್ಷಣೆಗೆ ಯಾವುದೇ ಸಂಬಂಧ ಇಲ್ಲ. ಹೆಚ್ಚಾಗಿ ಗೋವುಗಳನ್ನು ಸರ್ಕಾರ ಕೊಡುವ ಲಾಭಕ್ಕಾಗಿ ಇಟ್ಟುಕೊಂಡಿದ್ದಾರೆ. ಇವರು ಹಿಂದೂಗಳನ್ನಲ್ಲ. ಆರ್ ಎಸ್ ಎಸ್ ಅವರು ಮತ್ತು ಅವರ ಹಿಂಬಾಲಕರು ಗೋಶಾಲೆಗಳನ್ನು ಅನೇಕ ಸ್ತ್ರೀಗಳು ಲಾಭದ ಲೆಕ್ಕದಲ್ಲಿ ಸಾಕ್ತಾ ಇದ್ದಾರೆ, ಗೋವುಗಳ ಮೇಲೆ ಪ್ರೀತಿಯಿಂದ ಅಲ್ವೇ ಅಲ್ಲ. ಈ ಹಿಂದೆ ಮಹಾತ್ಮ ಗಾಂಧಿಯವರು ಒಂದು ಮಾತು ಹೇಳಿದರು, ಗೋರಕ್ಷಣೆ ಮಾಡಿರಿ ಅಂತ. ಆದರೆ ಗಾಂಧೀಜಿಯವರು ಇನ್ನೊಂದು ಮಾತನ್ನು ಹೇಳಿದರು, ಮುಸ್ಲಿಮರಿಗೆ ಇದರಿಂದ ತೊಂದರೆ ಆಗಬಾರ್ದೆಂದು. ಅರ್ಧ ಸತ್ಯವನ್ನು ಗೋರಕ್ಷಕರು ಹೇಳುತ್ತಲೇ ಬಂದಾರೆ. ಈ ಗೋ ವಿಷಯದಲ್ಲಿ ಜಾತಿ ಬಣ್ಣ ಹಚ್ಚಬಾರ್ದು. ಆದರೆ ಇಂದು ಈ ವಿಷಯದಲ್ಲಿ ಬಿ ಜೆ ಪಿ ಪಕ್ಕಾ ರಾಜಕಾರಣ ಮಾಡ್ತಿದೆ. ಜಾತಿಗಳನ್ನು ಈ ಪಕ್ಷ ಚೆನ್ನಾಗಿ ಬಳಸ್ಕೊತಾ ಬಂದಿದೆ. ಮೋದಿಯವರ ಈ ಆರು ವರ್ಷದ ಆಡಳಿತದಲ್ಲಿ ಉನ್ನತ ಹುದ್ದೆಯಲ್ಲಿರೋರು ಎಲ್ಲ ಬ್ರಾಹ್ಮಣರು, ಆರ್ ಎಸ್ ಎಸ್ನವರೇ ಇದ್ದಾರೆ. ಆ ಲಿಸ್ಟ್ ಕೂಡ ಭಾಳ ದೊಡ್ಡದಿದೆ. ಇವರಿಗೆ ಗೋ ಹತ್ಯೆ ನಿಷೇಧ ಕಾಯ್ದೆ ಬಗ್ಗೆ ಯಾವುದೇ ಕಾಳಜಿ ಇಲ್ಲವೇ ಇಲ್ಲ. ಈ B J P hidden agenda ಒಂದೊಂದಾಗಿ ಕರ್ನಾಟಕದಲ್ಲಿ ಜಾರಿ ತರ್ತಾ ಇದ್ದಾರೆ. ಇನ್ನೊಂದು ವಿಷಯ ನಿಮ್ಮ ಗಮನಕ್ಕೆ ತರಲು ಬಯಸ್ತಂತಂದರೆ, ಮಾರವಾಡಿಗಳು ಹೆಚ್ಚು ಗೋ ರಕ್ಷಣೆ ಮತ್ತು ಗೋ ಮಾಂಸವನ್ನು ರಫ್ತು ಮಾಡ್ತಾ ಇದ್ದಾರೆ.
ನಾವೊಂದು ಸರ್ಕಾರಿ ವೆಬ್ಸೈಟಿಂದ ಈ ವರದಿಯನ್ನು ಕುರಿತು ತಮ್ಮ ಗಮನಕ್ಕೆ ತಂದಿದ್ದೇವೆ. ಮುಂದಿನ ಸಂಚಿಕೆಯಲ್ಲಿ ಮಾರ್ವಾಡಿಗಳ ನಿಜವಾದ ಬಣ್ಣವನ್ನು ನಾವು ಬಯಲು ಮಾಡ್ತೇವೆ. ಕೇಂದ್ರ ಸರ್ಕಾರದ ಕೃಷಿ ಮತ್ತು ಸಂಸ್ಕೃತ ಆಹಾರ ಉತ್ಪನ್ನಗಳ ಅಭಿವೃದ್ಧಿ ರಫ್ತು ಪ್ರಾಧಿಕಾರ ಇಲಾಖೆ ಪ್ರಕಾರ ಭಾರತ ಅಮೆರಿಕ ದೇಶವೊಂದಕ್ಕೆ ಹದಿಮೂರು ಲಕ್ಷ ಟನ್ನ ಬೀಪಾಯಿ ಎಕ್ಸ್ಪೋರ್ಟ್ ಮಾಡಿದೆ. ಮೋದಿ ಆಡಳಿತದಲ್ಲಿದು, ಮೋದಿ ಆಡಳಿತ ಬಂದ ನಂತರ. ಆದರೆ ಇದು ಕೂಡ ಸುಳ್ಳಿದೆ. ಅಮೆರಿಕ ಕೃಷಿ ಇಲಾಖೆ ಪ್ರಕಾರ ನಾವು ಭಾರತದಿಂದ ಇಪ್ಪತ್ನಾಲ್ಕು ಲಕ್ಷ ಟನ್ನ ತರಿಸಿದ್ದೇವೆ ಅಂತ ಹೇಳ್ತಾರೆ. ಅದಕ್ಕಾಗಿ ಇಪ್ಪತ್ತೇಳು ಸಾವಿರ ಕೋಟಿ ಹಣ ಖರ್ಚಾಗಿದೆ ಅಂದಿದ್ದಾರೆ. ಅವ್ರದ್ದ ಇದು. ನಮ್ಮ ಟಾರ್ಗೆಟ್ ಕಳೆದ ವರ್ಷ ಮೂವತ್ತು ಸಾವಿರ ಟನ್ ಇತ್ತು. ಇದನ್ನು ಸರ್ಕಾರವೇ ಹೇಳಿಕೊಂಡಿದೆ. ವೆಬ್ಸೈಟ್ ತೆಗೆದು ನೋಡ್ರಿ, ಎಲ್ಲ ಗೊತ್ತಾಗ್ತದೆ. ಹೆಚ್ಚಾಗಿ ಸ್ನೇಹಿತರೆ, ಬೀಫ್ ಎಕ್ಸ್ಪೋರ್ಟ್ ಮಾಡುವ ರಾಜ್ಯಗಳಲ್ಲಿ ಉತ್ತರ ಪ್ರದೇಶ, ಮಹಾರಾಷ್ಟ್ರ ಮತ್ತು ಮಧ್ಯಪ್ರದೇಶ ಹೆಚ್ಚು. ಹೆಚ್ಚು ಗೋವಿನ ಮಾಂಸ ಈ ರಾಜ್ಯಗಳಿಂದ ಹೊರದೇಶಗಳಿಗೆ ಹೋಗ್ತಾ ಇದೆ. ಈ ಗೋರಕ್ಷಣೆ ಮಾಡಲು ಭಾರತ ಸರ್ಕಾರ ಒಂದು ದೊಡ್ಡ ಹುದ್ದೆಯನ್ನು ಸೃಷ್ಟಿ ಮಾಡಿದೆ. ಆದರೂ ಹೀಗೇಕೆ ಜನ ಪ್ರಶ್ನೆ ಉತ್ತರ ಕೊಡೋರು ಯಾರು? ಈ ಗೋರಕ್ಷಣೆ ಹುದ್ದೆಯಲ್ಲಿ ಇದ್ದವರು ಏನು ಮಾಡ್ತಾ ಇದ್ದಾರೆ? Doctor Baba Saheb Ambedkar religion and society ಪುಸ್ತಕದಲ್ಲಿ ಜಾತಿ ವ್ಯವಸ್ಥೆ ಬಗ್ಗೆ ಬರೆದಿದ್ದಾರೆ. ಇದನ್ನು ನಾವು ಓದಿದರೆ ಮುನಿ ಮನುವಾದಿಗಳ ಬಣ್ಣ ಬಯಲಾಗ್ತದೆ. ಇವರು ಹಿಂದೂ ಶಾಸ್ತ್ರದ ಬಗ್ಗೆ ಸಮಗ್ರವಾಗಿ ಈ ತಮ್ಮ ಪುಸ್ತಕದಲ್ಲಿ ಬರೆದಿದ್ದಾರೆ. ಎಲ್ಲರೂ ಓದಲೇಬೇಕಾದ ಪುಸ್ತಕ ಇದು. ರಾಷ್ಟ್ರಮಟ್ಟದಲ್ಲಿ ಶೇಕಡ ಇಪ್ಪತ್ತೈದರಷ್ಟು ದಲಿತರಿದ್ದಾರೆ. ಮುಸ್ಲಿಮರು ಶೇಕಡ ಹದಿಮೂರು ಪಾಯಿಂಟ್ ಏಳರಷ್ಟಿದ್ದಾರೆ ಮತ್ತು ಟೂ ಪಾಯಿಂಟ್ ಸೆವೆನ್ ಮುಸ್ಲಿಮರು ಮತ್ತು ನಂತರ ಆದಿವಾಸಿಗಳಿದ್ದಾರೆ. ಈ ಕಾಯ್ದೆಯಿಂದ ಇವರಿಗೇನೆ ಹೆಚ್ಚು ತೊಂದರೆ ಆಗುವುದು ಮತ್ತು ಸಮಸ್ಯೆಗಳಾಗುವ ಸಾಧ್ಯತೆ ಇದೆ. ಹಕ್ಕು, ಆಹಾರ ಹಕ್ಕು ಇನ್ನು ಇದನ್ನು ಈ ಮಸೂದೆ ಕಸಿಕೊಳ್ತಾ ಇದೆ. ನನಗೆ ಗೊತ್ತಿಲ್ಲ, ಗಾಂಧೀಜಿಯವರು ಯಂಗ್ ಇಂಡಿಯಾ ಪತ್ರಿಕೆಯಲ್ಲಿ ಅಂದು ಬರೆದಿದ್ದರು, ಈ ಗೋ ವಿಷಯದಲ್ಲಿ ಮುಸ್ಲಿಮರ ವಿರುದ್ಧ ದ್ವೇಷದ ಸಂಕೇತವಾದರೆ ನಾನಿದನ್ನು ಒಪ್ಪುವುದಿಲ್ಲ. ಈ ಬಗ್ಗೆ ಅನೇಕ ಬುದ್ಧಿಜೀವಿಗಳು ಸಹಿತ ಲೇಖನಗಳನ್ನು ಬರೆದಿದ್ದಾರೆ. ಕೊರಿಯಾ ದೇಶದಲ್ಲಿ ಅಲ್ಲಿನ ಜನ ನಾಯಿ ತಿಂತಾರೆ. ನಾಗಾಲ್ಯಾಂಡ್ದಲ್ಲಿ ನಾಯಿ ಅವರೆಲ್ಲರ ಬೆಸ್ಟ್ ಆಹಾರ ಆಗಿದೆ. ಮತ್ತು ಚೈನಾದಲ್ಲಿ ಹಾವು ತಿಂತಾರೆ, ನಮ್ಮ ಮಲೆನಾಡಿನಲ್ಲಿ ಹುಳ ತಿಂತಾರೆ. ಆಹಾರ ಪದ್ಧತಿ ಅವರವರ ಹಕ್ಕಿಗೆ ಸೇರಿದ್ದು. ಇದನ್ನು ಸುಗ್ರೀವಾಜ್ಞೆ ಹೊರಡಿಸುವ ಮೂಲಕ ಕಸಿದುಕೊಂಡಂತಾಗಿದೆ ಅಂದರೆ ತಪ್ಪಾಗಲಾರ್ದು. ದೊಡ್ಡ ಮಟ್ಟದಲ್ಲಿ ಈ ಬಗ್ಗೆ ಚರ್ಚೆ ಆಗಬೇಕಾಗಿದೆ. ಭಾರತದಲ್ಲಿ ಈ ಚರ್ಚೆ ಇದು ಮುಖ್ಯ ವಿಷಯ ಆಗಬೇಕಾಗಿದೆ. ನಮ್ಮ ಇಂದಿನ ಮುಖ್ಯ ವಿಡಿಯೋ ಮಾಡುವ ಬಗ್ಗೆ ಹೇಳಬೇಕಂತಂದರೆ, ದಲಿತರು ಹೋರಾಟಕ್ಕೆ ಇಳಿಬೇಕು. ಇದಕ್ಕೆ ಮುಸ್ಲಿಮರು, ಕ್ರೈಸ್ತರು, ಆದಿವಾಸಿಗಳು ಉಗ್ರ ಸ್ವರೂಪದ ಹೋರಾಟಕ್ಕೆ ಇಳಿಯಲೇಬೇಕು. ಆಗ ನ್ಯಾಯ ಸಿಕ್ಕೇ ಸಿಗ್ತದೆ. ಶೇಕಡ ಐವತ್ತರಷ್ಟಿರುವ ಈ ಸಮುದಾಯವು ಎಚ್ಚರಗೊಂಡರೆ ಮಾತ್ರ ಸರ್ಕಾರ ಈ ಸುಗ್ರೀವಾಜ್ಞೆ ಹಿಂದಕ್ಕೆ ಪಡೆಯುತ್ತದೆ. ಎಲ್ಲದಕ್ಕೂ ಹೋರಾಟಕ್ಕೆ ಸಿದ್ಧರಾಗಿದೆ ಅಂತ ನಾವು ಹೇಳ್ತಾ ಕೊನೆಗೊಂದು ಮಾತನ್ನು ನಾವು ನಿಮ್ಮ ಗಮನಕ್ಕೆ ತರಲು ಬಯಸ್ತೇವೆ. ಅದು ಮುಖ್ಯ ವಿಷಯ ಯಾವುದಂತಂದರೆ, ಹೈದರಾಬಾದ್ನಲ್ಲಿರುವ ಅಲ್ ಕಬೀರ ಸಂಸ್ಥೆ ಎಮ್ಮೆ ಮಾಂಸದ ಜೊತೆ ಗೋವಿನ ಮಾಂಸ ಮಿಕ್ಸ್ ಮಾಡಿ ಹೊರದೇಶಕ್ಕೆ ಮಾರಾಟ ಮಾಡ್ತಾ ಇದ್ದಾರೆ.
ಎಲ್ಲ ದೇಶದ ಹನ್ನೊಂದು ಕಂಪ್ನಿಗಳು, ದೊಡ್ಡ ದೊಡ್ಡ ಕಂಪ್ನಿಗಳು ಕೂಡ ಇದೇ ದಂಧೆಯಲ್ಲಿ ತೊಡಗಿದ್ದು ಸತ್ಯ. ಸರ್ಕಾರಕ್ಕೆ ಎಲ್ಲ ಗೊತ್ತಿದೆ, ಆದರೂ ಮೌನ ಏಕೆ? ಈ ಅಲ್ ಕಬೀರ್ ಸಂಸ್ಥೆಯಿಂದ ಒಟ್ಟು ದೇಶದ ಮಾಂಸ ರಫ್ತು thirty one point twenty nine percent ಇದೆ. ಅಂದರೆ ಬಹುಪಾಲು ಇವರೇ ರಫ್ತು ಮಾಡ್ತಾ ಇದ್ದಾರೆ. ಇಲ್ಲಿನ ನೌಕರ ಪಗಾರ ಐವತ್ತರಿಂದ ಎಪ್ಪತ್ತು ಸಾವಿರ ಇದೆ. ಇಲ್ಲಿ ಒಳಗಡೆ ಹೋಗಲು ಯಾರಿಂದಲೂ ಸಾಧ್ಯ ಇಲ್ಲ ಅಂತ ಕೋಟೆಯೊಳಗೆ ಈ ಪ್ರಾಣಿಗಳ ವಧೆ ಆಗ್ತದೆ. ಸರ್ಕಾರಕ್ಕೆ ಕರೆಕ್ಟ್ ರಿಪೋರ್ಟ್ ಕೊಡುವ ಅಧಿಕಾರಿಗಳು ಲಂಚ ತಿಂದು ಗೋಮಾಂಸ ಮಿಕ್ಸ್ ಮಾಡಿ ಹೊರದೇಶಕ್ಕೆ ಕಳಿಸುತ್ತಿದ್ದರೂ ಕೂಡ ಸುಮ್ಮನಿದ್ದಾರೆ ಏಕೆ? ಹಪ್ತಾ ಸಲುವಾಗಿದು. ಒಟ್ಟು ನಮ್ಮ ದೇಶದಿಂದ ಹೊರದೇಶಗಳಿಗೆ ರಫ್ತಾಗುವ ಮಾಂಸ ಇಪ್ಪತ್ತು ಸಾವಿರ ಮಿಲಿಯನ್ ಡಾಲರ್. ಬ್ರೆಜಿಲ್ ಮತ್ತು ಆಸ್ಟ್ರೇಲಿಯಾದಿಂದಲೂ ಹೆಚ್ಚು ರಫ್ತು ಹೊರದೇಶಗಳಿಗೆ ಹೋಗ್ತಾ ಇದೆ. ವಿರೋಧ ಪಕ್ಷಗಳು ಕೂಡ ಈ ವಿಷಯದ ಬಗ್ಗೆ ಸದ್ಯಕ್ಕೆ ಮೌನವಾಗಿದ್ದು ಅರ್ಥವಾಗ್ತಾ ಇಲ್ಲ. ಎಲ್ಲರೂ ಕೇವಲ ಪತ್ರಿಕಾ ಹೇಳಿಕೆ ನೀಡಿ ತಮ್ಮ ತಮ್ಮ ನಾಯಕತ್ವನ ತಮ್ಮ ಜವಾಬ್ದಾರಿಯಿಂದ ಕಳಚಿಕೋತಾ ಇದ್ದಾರೆ. ಹೀಗಾಗಿ ಸತ್ಯ ಜನರಿಗೆ ಗೊತ್ತಾಗ್ತಾ ಇಲ್ಲ. ಕೊನೆಗೆ ನಮ್ಮ ವಾಹಿನಿ ಹೇಳುವ ಮಾತಂತಂದರೆ ನಾವು ಸತ್ಯವನ್ನು ಹೇಳುವರಷ್ಟೇ. ಈ ಹೇಳಿಕೆ ಯಾರ ಪರವಲ್ಲ, ಯಾರ ವಿರುದ್ಧವಲ್ಲ. ನಮಸ್ಕಾರ.